ಕೇವಲ ಈ ಒಂದೇ ಒಂದು ತಂತ್ರ ಸಾಕು ವೀಕ್ಷಕರೇ, ನೀವು ಯಾರನ್ನು ಬೇಕಾದರೂ ವಶೀಕರಣದಲ್ಲಿ ಮಾಡಿಕೊಳ್ಳಬಹುದು. ನೋಡಿ, ಇದು ತುಂಬಾನೇ ಅಂದರೆ ತುಂಬಾನೇ ಸರಳವಾದ ವಿಧಾನ. ಈ ಒಂದು ವಿಧಾನವನ್ನು ನೀವು ಮಾಡಿದ್ದೇ ಆಗಿದ್ದರೆ ನೀವು ತುಂಬ ಇಷ್ಟಪಡುವವರು ಅಥವಾ ನೀವು ತುಂಬ ಪ್ರೀತಿಸುವವರು ನಿಮ್ಮನ್ನು ಬಿಟ್ಟು ಹೋಗುವುದೇ ಇಲ್ಲ. ಅಕಸ್ಮಾತವಾಗಿ ಅವರು ನಿಮ್ಮನ್ನು ಬಿಟ್ಟು ಹೋಗಿದ್ರೂ ಕೂಡ ನಿಮ್ಮ ಹತ್ತಿರ ಓಡಿ ಬರ್ತಾರೆ ವೀಕ್ಷಕರೇ. ಈ ಒಂದೇ ಒಂದು ತಂತ್ರವನ್ನು ನೀವು ಮಾಡಿದರೆ ಸಾಕು. ನೋಡಿ, ನಾನು ತಮಾಷೆಗೆ ಹೇಳುತ್ತಿಲ್ಲ. ಈ ಒಂದು ವಿಧಾನವನ್ನು ನೀವು ಮಾಡಿದರೆ ಸಾಕು, ನೀವು ತುಂಬ ಪ್ರೀತಿಸಿದವರು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ. ಅವರು ಎಲ್ಲಿ ಇರಲಿ, ಹೇಗೆ ಇರಲಿ, ನಿಮ್ಮ ಹತ್ರ ಓಡಿ ಬರ್ತಾರೆ. ನೋಡಿ, ಎರಡು ಎಕ್ಕದ ಎಲೆಯನ್ನು ತೆಗೆದುಕೊಳ್ಳಿ. ಆ ಎರಡು ಎಕ್ಕದ ಎಲೆ ಮೇಲೆ ನೀವು ಯಾರನ್ನು ಇಷ್ಟಪಡ್ತೀರಾ ಅವರ ಹೆಸರನ್ನು ನೀವು ಬರೆದುಕೊಂಡು ಅವರ ಭಾವಚಿತ್ರವನ್ನು ತೆಗೆದಬೇಕು. ನಂತರ ಒಂದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ಆ ವ್ಯಕ್ತಿಯ ಹೆಸರನ್ನು ಬರೆಯಬೇಕು. ಹೀಗೆ ನೀವು ಮಾಡಬೇಕಾಗತ್ತೆ. ನಂತರ ಆ ಲಿಂಬೆ ಹಣ್ಣನ್ನು ಆ ಎಕ್ಕದ ಎಲೆಯ ಮೇಲೆ ಇಟ್ಟು ನೀವು ಈ ಮುಂದೆ ಹೇಳುವ ತಂತ್ರವನ್ನು ಮಾಡಬೇಕು. ಆ ಇನ್ನೊಂದು ಎಕ್ಕದ ಎಲೆಯನ್ನು ತೆಗೆದುಕೊಂಡು ಆ ಲಿಂಬೆ ಹಣ್ಣಿನ ಮೇಲೆ ಅದನ್ನು ಇಟ್ಟಬೇಕು. ಈ ರೀತಿ ಇಡಬೇಕು. ನಂತರ ನೀವು ಈಗ ವಿಡಿಯೋದಲ್ಲಿ ತೋರಿಸಿರುವ ಹಾಗೆ ಆ ಒಂದು ಮಂತ್ರವನ್ನು ನೀವು 101 ಬಾರಿ ಹೇಳಬೇಕು. ನೋಡಿ, ಆ ವ್ಯಕ್ತಿಯನ್ನು ನೆನೆಸಿಕೊಂಡು 101 ಬಾರಿ ಆ ಮಂತ್ರವನ್ನು ನೀವು ಜಪ ಮಾಡಬೇಕು ವೀಕ್ಷಕರೇ.